ಬಿಜೆಪಿಯ ಶಾಸಕ munirathna Parappana Agrahara ಕ್ಕೆ. ಜಾತಿ ನಿಂದನೆಯ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಂತಹ munirathnaಗೆ ಈಗ ನ್ಯಾಯಾಂಗ ಬಂಧನ ಆಗಿದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಬಿಜೆಪಿ ಶಾಸಕ munirathnaಗೆ ನ್ಯಾಯಾಂಗ ಬಂಧನ. Parappana Agrahara ಕ್ಕೆ ಬಿಜೆಪಿಯ ಶಾಸಕ munirathna ಈಗ. ಶಾಸಕ munirathna ವಿರುದ್ಧ ಜಾತಿ ನಿಂದನೆಯ ಆರೋಪ. ಇನ್ನು munirathna ಪರ ಹಿರಿಯ ವಕೀಲರಾದಂತಹ ಅಶೋಕ್ ಹಾರನಹಳ್ಳಿ ವಾದವನ್ನ ಮಾಡಿದ್ರು. ರಾಜಕೀಯ ಪ್ರೇರಿತ ಪ್ರಕರಣ ಅಂತ ಹಾರನಹಳ್ಳಿ ವಾದವನ್ನ ಮಂಡಿಸಿದ್ರು. ಹೀಗಾಗಿ munirathnaಗೆ ಮಧ್ಯಂತರ ಜಾಮೀನಿಗೆ ಮನವಿಯನ್ನ ಸಲ್ಲಿಸಿದ್ರು. ಜಾಮೀನಿಗೆ ಮನವಿಯನ್ನ ಮಾಡಿದ್ರು munirathna ಪರ ವಕೀಲರು. munirathnaಗೆ ಜಾಮೀನನ್ನ ನೀಡಲು ಪೊಲೀಸರು ವಿರೋಧವನ್ನ ವ್ಯಕ್ತಪಡಿಸಿದ್ರು. Munirathnaರನ್ನ ಮತ್ತೆ ಕಸ್ಟಡಿಗೆ ಕೇಳಿದ್ರು ಪೊಲೀಸರು. ಇನ್ನು ವಾದ ಪ್ರತಿವಾದವನ್ನ ಆಲಿಸಿದ ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಆದೇಶವನ್ನ ಕೊಟ್ಟಿದ್ದಾರೆ. ಇನ್ನು munirathna ಸಲ್ಲಿಸಿದ ಅರ್ಜಿ ನಾಳೆಗೆ ಮುಂದೂಡಿದೆ ಕೋರ್ಟ್. ರಾಜರಾಜೇಶ್ವರಿ ನಗರದ ಬಿಜೆಪಿಯ ಶಾಸಕ munirathnaಗೆ ನ್ಯಾಯಾಂಗ ಬಂಧನ ಆಗಿದೆ. Parappana Agrahara ಕ್ಕೆ ಈಗ ಬಿಜೆಪಿಯ ಶಾಸಕ munirathna. ಶಾಸಕ munirathna ವಿರುದ್ಧ ಜಾತಿ ನಿಂದನೆಯ ಆರೋಪ ಬಂದಿತ್ತು. ಯಾವಾಗ ಆಡಿಯೋಗಳು ವೈರಲ್ ಆಗ್ತಿದ್ದಂತೆ ಅರೆಸ್ಟ್ ಆಗಿದ್ರು. ಇನ್ನು ಇವತ್ತು munirathna ಪರ ಹಿರಿಯ ವಕೀಲರಾಗಿರುವಂತಹ ಅಶೋಕ್ ಹಾರನಹಳ್ಳಿ ವಾದವನ್ನ ಮಾಡಿದ್ರು. ಏನು munirathna ಬಂಧನ ಆಗಿದೆಯಲ್ಲ, ಇವೆಲ್ಲವೂ ಕೂಡ ರಾಜಕೀಯ ಷಡ್ಯಂತ್ರ, ರಾಜಕೀಯ ಪ್ರೇರಿತ ಪ್ರಕರಣ ಅಂತ ವಾದವನ್ನ ಮಾಡಿದ್ರು ಹಾರನಹಳ್ಳಿ ಅವರು. ಹೀಗಾಗಿ munirathnaಗೆ ಮಧ್ಯಂತರ ಜಾಮೀನು ಕೊಡಬೇಕು ಅಂತ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಇನ್ನು ಜಾಮೀನಿಗೆ ಮನವಿಯನ್ನ ಮಾಡಿದ್ರು munirathna ಪರ ವಕೀಲರು. ಆದ್ರೆ munirathnaಗೆ ಜಾಮೀನನ್ನ ಕೊಡ್ಲಿಕ್ಕೆ ಪೊಲೀಸರು ವಿರೋಧವನ್ನ ವ್ಯಕ್ತಪಡಿಸಿದ್ರು. Munirathnaರನ್ನ ಮತ್ತೆ ಕಸ್ಟಡಿಗೆ ಕೇಳಿದ್ರು ಪೊಲೀಸರು. ಇದಾದ ಮೇಲೆ ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ.
ಇನ್ನು ನ್ಯಾಯಾಲಯದಲ್ಲಿ munirathna ಪರ ವಕೀಲರು ಮಧ್ಯಂತರ ಜಾಮೀನಿಗೆ ಮನವಿಯನ್ನ ಮಾಡಿದ್ರು. ಆದ್ರೆ ಇನ್ನೊಂದು ಕಡೆಯಲ್ಲಿ ಪೊಲೀಸರು ಮತ್ತೆ ಕಸ್ಟಡಿಗೆ ಕೇಳ್ತಾ ಇದ್ರು. ಇನ್ನು ವಾದ ವಿವಾದವನ್ನ ಆಲಿಸಿದಂತಹ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ.